ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಅದೇ ರೀತಿ ನಮ್ಮ ಸಮಾಜದ ನೀಲಾನಗರ ಪೀಠಾಧೀಶರಾದಂತ ಕುಮಾರ್ ಮಹಾರಾಜರು ಕೂಡ ಈ ನಿಮ್ಗೆ ಬೆಂಬಲವಾಗಿ ಇವತ್ತ ಇಲ್ಲಿ ಮಠ ಬಂದರು. ಬಂಧುಗಳೇ, ನಾವು ಈ ಕಳೆದ ಚುನಾವಣೆಯಲ್ಲಿ ನಮಗೆ ಬಿಜೆಪಿ ಅವರು ಅನ್ಯಾಯ ಮಾಡಿದ್ರಂತ ತಿಳ್ಕೊಂಡು ಪ್ರತಿ ತಾಂಡದಲ್ಲಿ, ಪ್ರತಿ ಕೇರಿ ಒಳಗ, ಪ್ರತಿ ನಮ್ಮ ಓಣಿ ಒಳಗ ನಾವು ಒಂದು ಬೋರ್ಡ್ ಹಾಕಿದೀವಿ, ಬಿಜೆಪಿ ಹಟಾವೋ ಬಿಜೆಪಿ ಹಟಾವೋ ಅಂತೇಳಿ. ಅಂದ್ರೆ ನಮಗೊಂದು ಆಸೆ, ನಮಗೊಂದು ಆಸೆ ಐತಿ. ಏನಿತ್ತಂದ್ರ ಸಿದ್ದರಾಮಯ್ಯ ಅವರು ಅಹಿಂದ ನಾಯಕರು, ಇವ್ರು ನಮಗೆ ಅನ್ಯಾಯ ಮಾಡಕ್ ಬಿಡಂಗಿಲ್ಲ. ಬಿಜೆಪಿ ಅವ್ರು ನಾಲ್ಕೂವರೆ ಪರ್ಸೆಂಟ್ ಕೊಟ್ಟಿದ್ರು ನಮಗೆ, ನಾಲ್ಕೇ ಜಾತಿಯವರು ಸೇರಿ ಉಳಿದೆಲ್ಲ ಸಮಾಜ ಮತ್ತೆ ಸಣ್ಣ ಸಣ್ಣ ಸಮಾಜಕ್ಕೆ ಒಂದು ಪರ್ಸೆಂಟ್ ಕೊಟ್ಟಿದ್ರು. ಅಂದ್ರೆ ಸುಮಾರು ಐದೂವರೆ ಪರ್ಸೆಂಟ್ ನಾವು ಈಗಿರುವಂತವ್ರಲ್ಲಿ ಇರುವಂತವ್ರು ಐದೂವರೆ ಪರ್ಸೆಂಟ್ ಅಲ್ಲಿ ಮತ್ತೆ ಅರ್ಧ ಪರ್ಸೆಂಟ್ ಕಟ್ ಮಾಡಿ ಇವತ್ತು ಅರವತ್ಮೂರು ಜಾತಿಯವರು ಒಂದ್ ಕಡೆ ಮಾಡಿ ಇವತ್ತು ಚಲವಾದಿ ಸಮಾಜದವರಾಗ್ಲಿ ಮಾದಿಗ ಸಮಾಜದವರು ಅವರು ನಮ್ಮ ಸೋದರರು, ಅವ್ರಿಗೆ ಹೆಂಗ ನೀವು ಆರಾರು ಪರ್ಸೆಂಟ್ ಕೊಟ್ಟಿರಲ್ಲ, ಹಂಗ ಒಂದು ಸಮಾನವಾಗಿ ನಮಗೆ ಹಂಚಬೇಕಾಗಿತ್ತು ನೀವು. ಆದ್ರೆ ನೀವು ಅನ್ಯಾಯ ಮಾಡಿದ್ರಿ ಸಿದ್ದರಾಮಯ್ಯನವರೇ. ಇವತ್ತು ಚಲವಾದಿ ಸಮಾಜದವರು ಮೂವತ್ತು ಲಕ್ಷ ಅದಾರು, ಮಾದಿಗ ಸಮಾಜದವರು ಕೂಡ ಮೂವತ್ತಾರು ಲಕ್ಷ ಅದಾರ. ಇವತ್ತು ಲಂಬಾಣಿ, ಬೋವಿ, ಕೊರ್ಚ, ಕೊರ್ಮ ಇವ್ರು ನಾಲ್ಕು ಜಾತಿಯವರು ಸೇರಿ ಇಪ್ಪತ್ತೆಂಟೂವರೆ ಲಕ್ಷ. ಉಳಿದ ಐವತ್ತೊಂಬತ್ತು ಜಾತಿಯ ಒಂದು ಸಮಾಜ ಏನಿತ್ತಲ್ಲ ಅದು ಐದೂವರೆ ಲಕ್ಷ. ಇಪ್ಪತ್ತೆಂಟೂವರೆ ಲಕ್ಷ ಐದೂವರೆ ಲಕ್ಷ ಎಷ್ಟಾತ್ರಿ? ಮೂವತ್ನಾಲ್ಕು ಲಕ್ಷ ಆದಿ ನಾವು. ಮೂವತ್ತು ಲಕ್ಷದವರಿಗೆ ಆರು ಪರ್ಸೆಂಟ್ ಕೊಡ್ತೀರಿ, ಮೂವತ್ ಮೂವತ್ತು ಲಕ್ಷದವರಿಗೆ ಆರು ಪರ್ಸೆಂಟ್ ಕೊಡ್ತೀರಿ. ನಾವು ಮೂವತ್ತ ನಾಲ್ಕು ಲಕ್ಷ ಅಂತ ಒಂದು ನಮ್ಮ ಸಮಾಜಕ್ಕೆ ಐದು ಪರ್ಸೆಂಟ್ ಕೊಡ್ತೀರಂದ್ರ ನೀವು ಅನ್ಯಾಯ ಮಾಡಕತ್ತೀರ ಅಂತ ಏನೇನು? ಇವತ್ತು ಈ ಸಮಾಜದಲ್ಲಿ ಶಾಂತವರು ಯಾವತ್ತು ಹೊರಗೆ ಬೀದಿ ಬಂದು ಜಗಳ ಮಾಡಿದಾರಲ್ಲ, ಇವ್ರು ಶಾಂತ ಅಂತ ತಿಳ್ಕೊಂಡಿದ್ರು. ತಿಳ್ಕೊಂಡು ನೀವು ಏನ್ ಮಾಡಿದ್ರಿ ಇವತ್ತು? ಏ ಇವರು ಹೋರಾಟ ಮಾಡೋದಲ್ಲ ಬಿಡಂತ ತಿಳ್ಕೊಂಡಿದ್ರೇನು? ಈ ಸಮಾಜಕ್ಕೆ ಅನ್ಯಾಯ ಮಾಡ್ಬೇಕಂತ ತಿಳ್ಕೊಂಡಿದ್ರೇನು? ಸಿದ್ದರಾಮಯ್ಯನವರೇ, ಇವತ್ತು ನಿಮ್ಮ ಸರ್ಕಾರ, ನೀವು ಇವತ್ತೇನಾದ್ರು ಮುಖ್ಯಮಂತ್ರಿ ಕುರ್ಚಿ ಮೇಲೆ ಕೂತಿದ ಕೂತಿದ್ ಯಾರ ಪುಣ್ಯದಿಂದ ಅಂತ ತಿಳ್ಕೊಬೇಕು ನೀವು. ಇವತ್ತು ಇವತ್ತು ಮೂವತ್ತ ಸುಮಾರು ನೂರ ಮೂವತ್ತಾರು ಸೀಟಿನ ಬಂದಿದ್ರಂದ್ರ ಐವತ್ತು ಸೀಟ್ ನಮ್ಮ ಪುಣ್ಯದಿಂದ ಬಂದಿದೆ. ಇವತ್ತು ಬಿಜೆಪಿಯಲ್ಲಿ ಕೇವಲ ಎರಡ್ ಸಾವಿರ ಮೂರ್ ಸಾವಿರ ಓಟಿನಿಂದ ಸುಮಾರು ಐವತ್ತಾರು ಜನ ಎಂ ಎಲ್ ಎಗಳು ಬಿದ್ದಾರೆ. ಆ ಓಟ್ ಯಾರು? ಈ ನಮ್ಮ ಸಮಾಜ, ನಮ್ಮ ಸಮಾಜ ಇರ್ಬೋದು, ಕೊರ್ಚ ಇರ್ಬೋದು, ಕೊರ್ಚ ಎಲ್ಲ ಸಮಾಜರು. ಯಾಕಂದ್ರೆ ಸಿದ್ದರಾಮಯ್ಯ ನಮ್ ನಂಬಿಕೊಂಡಿದ್ದೀವಿ ನಾವು. ನಮ್ಮ ನಂಬಿಕೆಗೆ ದ್ರೋಹ ಮಾಡಿದ್ರಿ ನೀವು. ಇವತ್ತು ಸದಾಶಿವ ಆಯೋಗ ಜಾರಿ ಮಾಡಿದ್ರಿ. ಆ ನಂತರ ನೀವು ಮಾಡಿದ್ರಿ, ಮತ್ತೆ ಯಾವುದು ನಾಗಮೋಹನ್ ದಾಸ್ ಅಂತ ಮಾಡಿದ್ರಿ. ನಾವು ಎಲ್ಲ ಸೋದರರು ಒಂದೇ ಒಂದೇ ಅಂತ ತಿಳ್ಕೊಂಡು ನೂರ ಒಂದು ಜಾತಿಯವರೆಲ್ಲರೂ ಕೂಡ ಒಂದೇ ಇದ್ದೀವಿ. ಆದ್ರೆ ಇವತ್ತು ಒಡೆದ ಒಡೆದ ಚಿಪ್ಪ ಎಲ್ಲ ಛಿದ್ರ ಮಾಡಿ ನಿಮ್ಮ ರಾಜಕೀಯ ತೆವಲಿಗೋಸ್ಕರ ಇವತ್ತು ಎಲ್ಲ ಸಮಾಜವನ್ನು ಒಡೆದು ಹಾಕಿ ಸಮಾಜದ ಮಧ್ಯೆ ಜಗಳ ಹಚ್ಚುವಂತ ಕೆಲಸ ಮಾಡಿದಿರಿ. ನಾಗಮೋಹನ್ ದಾಸ್ ಹೇಳ್ತಾರೆ ಒಂದ್ ಕಡೆ, ಶೋಷಿತ ಸಮಾಜ, ಅತಿ ಶೋಷಿತ ಸಮಾಜ, ಅಲೆಮಾರಿ ಸಮಾಜ, ಇವ್ರಿಗೆ ಮೀಸಲಾತಿ ಕೊಡಬೇಕು. ಯಾರು ಮೀಸಲಾತಿನ ನೀವು ಅನುಭವಿಸಿದ್ರಿ ಅವ್ರ ಮುಂದಿನವರಿಗೆ ಮೀಸಲಾತಿನ ಬಿಟ್ಟು ಕೊಡ್ರಿ ಅಂತ ಹೇಳಿದ್ರು. ಆದ್ರೆ ನೀವೇನ್ ಮಾಡಿದ್ರಿ? ಸಮಾಜ ಒಡೆಯುವಂತ ಕೆಲಸ ಮಾಡಿದ್ರಿ. ಇವತ್ತು ಯಾರು ಅನುಭವಿಸಿದಾರಲ್ಲ ಅವ್ರು ಬಿಡಿಸ್ರಿ, ಯಾರು ಅನ್ಯಾಯಕ್ಕೆ ಒಳಗಾಗಿರಲ್ಲ ಅವ್ರಿಗೆ ಕೊಡಬೇಕಾಗಿತ್ತು. ಅಷ್ಟಲ್ಲ ಬಂಧುಗಳೇ, ಇವತ್ತು ನಮಗೆ ಇನ್ನೊಂದು ದೊಡ್ಡ ಗಂಡಾಂತರ ತಂದಿದ್ದಾರೆ. ಇದಕ್ಕೆ ಹೆಂಗಂದ್ರೆ ಕಂಪೌಂಡ್ ಗಾಡಿ ಮೇಲೆ ಸರ್, ಸ್ಪರ್ಶ ಮತ್ತು ಅಪರ್ಶರು, ನಾವು ಅಸ್ಪರ್ಶರು. ಆದ್ರೆ ಇವತ್ತು ನಮಗೆ ಪರ್ಶರು ಅಂತ ಹೇಳಿ ನಮೂನೆ ಮಾಡ್ಬಿಟ್ಟಾರ. ಅದರಲ್ಲಿ ಇವತ್ತೆಷ್ಟೋ ಜಾತಿ ಇದ್ರಿ, ಕೊಂಚುಕರು ಇರ್ಬೋದು, ಸಿಕ್ಕಲ್ಕಾರ ಇರ್ಬೋದು, ಇನ್ನು ಅಲೆಮಾರಿ ಎಷ್ಟೋ ಜನಾಂಗ ಇರ್ಬೋದು. ಯಾರು ನೀವು ಮುಟ್ಟಿಸ್ಕೋತೀರಿ? ಯಾವ ಸಾವ ಪಂಕ್ತಿ ಕೂತು ಊಟ ಮಾಡಿಸ್ತೀರಿ ನಮ್ಮನ್ನ? ಯಾರ ಜೊತೆ ಊಟ ಮಾಡಿಸ್ತೀರಿ ಹೇಳ್ರಿ? ಇವತ್ತು ನೀವು ಟಚೇಬಲ್ಸ್ ಅಂತ ಹೇಳಿ ನಮ್ಮನ್ನ ಇವತ್ತು ಏನು ನಮೂನೆ ಮಾಡಿದ್ರಲ್ಲ ಇವತ್ತು.
ನಾಲ್ಕೂವರೆ ಪರ್ಸೆಂಟ್ ಕೊಡ್ತೀನಿ ಅಂದಾಗ ಅವಾಗ ಕೂಡ ಧ್ವನಿ ಎತ್ತಿದೀವಿ. ಇವಾಗ ಐದು ಪರ್ಸೆಂಟ್ ಕೊಟ್ಟಾಗ ಕೂಡ ನಮ್ಗೆಲ್ಲ ನಾಲ್ಕು ಸಮಾಜದ ಮುಖಂಡರನ್ನ ಕೂಡ್ಕೊಂಡು ಎಲ್ಲರೂ ಕೂಡ ಧ್ವನಿ ಎತ್ತಾ ಇದ್ದೀವಿ. ಯಾಕಂದ್ರೆ ಬೇರೆಯವರು ಏನು ತಿಳ್ಕೊತಾರೆ, ಯಾವುದೇ ಪಕ್ಷದವರ ಏನು ಇದನ್ನ ಮಾಡ್ತಾರಂತ ಆ ಭಾವನೆ ಯಾರಲ್ಲಿ ಇಲ್ಲ, ನಮ್ಮಲ್ಲಿ ಕೂಡ ಇಲ್ಲ. ಯಾಕಂದ್ರೆ ನಾವೆಲ್ಲರೂ ಏನಿದು ಒಳ ಮೀಸಲಾತಿ ಅನ್ಯಾಯಕ್ಕೊಳಗಾದ ಸಮು ಸಮುದಾಯದ ಒಕ್ಕೂಟವನ್ನ ರಚನೆ ಮಾಡಿ ನಾಲ್ಕು ಸಮಾಜದವರು, ಯಾಕಂದ್ರ ನಾವು ಪೂರ್ವವಾಗಿ ಮೀಟಿಂಗ್ ಅನ್ನ ಮಾಡಿದೀವಿ, ಅದರ ಜೊತೆಗೆ ನಿನ್ನೆ ಕೂಡ ಕೂಡಿದೀವಿ. ಎಲ್ಲ ಮನವಿಯನ್ನ ಯಾವ ತರ ಕೊಡಬೇಕು, ಎಲ್ಲರೂ ಏನ್ ಮಾಡ್ಬೇಕು ಅನ್ನೋ ಒಂದು ಹೋರಾಟವನ್ನು ಹಾಕೊಂಡಿವಿ. ಈ ಹೋರಾಟ ಇವತ್ತು ಒಕ್ಕೂಟದಿಂದ ಇಲ್ಲೇ ನಿಲ್ಬಾರ್ದು. ಇವತ್ತೇನಂದ್ರೆ ನಮ್ಮ ಮಂಜುನಾಥರು ಮುಂದಿನ ದಿನಮಾನದಲ್ಲಿ ನಾವು ನಾಲ್ಕನೇ ತಾರೀಕಿಗೆ ಬೆಳಗಾವಿನಲ್ಲಿ ಪಾಲ್ಗೊಳ್ಳೋಣ, ಮತ್ತೆ ಹತ್ತನೇ ತಾರೀಕಿಗೆ ನಾವೆಲ್ಲರೂ ಮುಖಂಡರು ಬೆಂಗಳೂರಲ್ಲಿ ಕೂಡ ಪಾಲ್ಗೊಳ್ಳೋಣ. ಮುಂದಿನ ದಿನಮಾನದಲ್ಲಿ ಏನೇ ಅವಶ್ಯಕತೆ ಇದ್ದರೂ ಕೂಡ ನಾವು ಸಮಾಜದ ಮುಖಂಡರು ಒಂದಾಗಿ ಈ ನಮ್ಮ ಸಮಾಜಕ್ಕೆ ಏನ್ ನ್ಯಾಯ ಸಿಗುವವರೆಗೂ ಯಾವುದೇ ಪಕ್ಷ ಪಾತ ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರೂ ಕೂಡ ಒಗ್ಗೂಟಾಗಿ ಹೋರಾಡುವಂತ ತಮ್ಮಲ್ಲಿ ಮನವಿಯನ್ನ ಮಾಡ್ತೀನಿ.
ಅದರ ಜೊತೆಗೆ ಇವತ್ತು ಏನಾಗೈತಂದ್ರ ಈ ಸಿದ್ದರಾಮಯ್ಯ ಸರ್ಕಾರಕ್ಕೆ ನಮ್ಮ ಮಹಾರಾಜರ ಯಾದಿಯಾಗಿ ಬಹಳಷ್ಟು ನಮ್ಮ ಸಮಾಜ ಏನ್ ಹಿಂದುಳಿದ ಸಮಾಜ ಎಲ್ಲರೂ ಕೂಡ ಹೋಟನ್ನು ಹಾಕಿದ್ವಿ. ಬಟ್ ಇವತ್ತು ಆ ಏನ್ ಈ ಶೋಷಿತ ಸಮಾಜದ ನಾಯಕರಂತ ಗಮನಿಸಿದ್ವಿ ಸಿದ್ದರಾಮಯ್ಯ ಅವ್ರನ್ನ ಅನ್ಯಾಯ ಆಗಿದೆ. ಅದಕ್ಕೆ ನಾವು ಧ್ವನಿ ಎತ್ತೀವಿ, ಹೋರಾಡ್ತೀವಿ. ಅದು ಅನ್ಯಾಯ ಮಾಡಬಾರ್ದಿತ್ತು, ನಮಗೆ ಅನ್ಯಾಯ ಆಗೈತಿ. ಅದ ಅನ್ಯಾಯ ಆಗೈತಂದ್ರೆ ನಾವು ಯಾರು ಕೂಡ ಕೈ ಕಟ್ಟು ಕುಂತು ಕೊಡುವಂತ ಕೆಲಸ ಅಲ್ಲ. ಮುಂದಿನ ದಿನಮಾನದಲ್ಲಿ ಉಗ್ರ ಹೋರಾಟಕ್ಕೂ ರೆಡಿಯಾಗಿರ್ಬೇಕಂತ ಮುನ್ಸೂಚನೆಯನ್ನ ನಮ್ಮ ಮಹಾರಾಜರು ಕೂಡ ನಮಗ ಕೊಟ್ಟಿದ್ದಾರೆ. ಯಾಕಂದ್ರೆ ಮುಂದಿನ ದಿವಸ ನಾವು ಉಗ್ರ ಹೋರಾಟ ಮಾಡ್ಲಿಕ್ಕಂದ್ರೆ ನಮಗೆ ಎಲ್ಲಕ್ಕಂದ್ರೆ ಲಾಸ್ಟ್ ಬೌಂಡ್ರಿ ಇದ್ದ ಹಚ್ಚೇ ಬಿಟ್ಟಿದ್ದಾರೆ ಈಗ. ಅದಕ್ಕ ನಾವೆಲ್ಲರೂ ಕೂಡ ಒಂದಾಗಿ ಮುಂದಿನ ದಿನಮಾನದಲ್ಲಿ ಹೋರಾಟ ಮಾಡೋಣ ಅಂತ ಹೇಳಿ, ಯಾಕಂದ್ರೆ ಬಹಳಷ್ಟು ಜನ ಎಲ್ಲರೂ ಮಾತಾಡಿದಾರ, ಇನ್ನ ನಮ್ಮ ಗುರುಗಳು ಮಾತಾಡೋದಾರ. ಅದಕ್ಕೆ ದಯಮಾಡಿ ನಾನು ಗುರುಗಳನ್ನ ಮಾತಾಡ್ಲಿ ಅಂತ ಅನುವು ಮಾಡಿಕೊಟ್ಟು ನಾನು ಎರಡು ಮಾತನ್ನು ಮುಗಿಸ್ತೀನಿ. ನಮ್ಮೆಲ್ಲರಿಗೂ ನಾನು ಒಂದಿಷ್ಟು ಎರಡು ಮಾತನ್ನು.